Shivamogga, Davanagere ಮತ್ತು ಚಿತ್ರದುರ್ಗ ಜಿಲ್ಲಾ ಸಹಕಾರ ಹಾಲು ಉತ್ಪಾದಕರ ಸಂಘಗಳ ಒಕ್ಕೂಟ ನಿಗಮದ ವತಿಯಿಂದ ನಾಡಿನ ರೈತ ಬಾಂಧವರಿಗೆ ಹಾಗೂ ರಾಷ್ಟ್ರದ ಎರಡನೇ ಅತಿದೊಡ್ಡ ಸಹಕಾರಿ ಹಾಲಿನ ಬ್ರ್ಯಾಂಡ್ ನಂದಿನಿ ಗ್ರಾಹಕರಿಗೆ ಯುಗಾದಿ ಹಬ್ಬದ ಶುಭಾಶಯಗಳು. ಯುಗಾದಿ ನಿಮ್ಮ ಬಾಳಲ್ಲಿ ಶಾಂತಿ, ಸಮೃದ್ಧಿ, ಸಂತೋಷವನ್ನ ತರಲಿ. ಯುಗಾದಿ ಹಬ್ಬದ ಸಡಗರವನ್ನ ನಂದಿನಿ ಸಿಹಿ ಉತ್ಪನ್ನಗಳೊಂದಿಗೆ ಆಚರಿಸೋಣ. ಶುಭ ಕೋರುವವರು ಅಧ್ಯಕ್ಷರು, ಉಪಾಧ್ಯಕ್ಷರು, ಆಡಳಿತ ಮಂಡಳಿ, ನಿರ್ದೇಶಕರುಗಳು, ವ್ಯವಸ್ಥಾಪಕ ನಿರ್ದೇಶಕರು ಹಾಗೂ ಸಿಬ್ಬಂದಿ ವರ್ಗ.
ಎಲ್ಲರಿಗೂ ನಿಮ್ಮ ಓಂ ಗಣೇಶನ ಹರ್ಷ ಕಾಮತ್ ಮಾಡುವ ನಮಸ್ಕಾರಗಳು. ಸಮಸ್ತ ಜಿಲ್ಲೆಯ ರೈತ ಬಾಂಧವರಿಗೆ ವಿಶ್ವ ವಸುನಾಮ ಸಂವತ್ಸರದ ಯುಗಾದಿ ಹಬ್ಬದ ಶುಭಾಶಯಗಳು. ಹೌದು, ಭಾರತದ ಭೂಭಾಗ ಪ್ರಪಂಚದ ಬೇರೆ ಭೂಭಾಗಗಳನ್ನು ನೋಡಿದಾಗ ಇನ್ನಷ್ಟು ದೊಡ್ಡದಾಗಿರುವಂಥ ಭೂಭಾಗಗಳು ಪ್ರಪಂಚದ ಬೇರೆ ದೇಶಗಳಲ್ಲಿ ಇದೆ. ಜಿಯೋಗ್ರಫಿಕಲಿ ಇಂಡಿಯಾದ ವಿಸ್ತೀರ್ಣಗಿಂತ ಬೇರೆ ದೇಶದ ವಿಸ್ತೀರ್ಣಗಳು ತುಂಬ ದೊಡ್ಡದಿರ್ಬೋದು. ಆದರೆ ಅಂದಿನ ಪುರಾಣ ಹೇಳಿದ್ದು, ಇಂದಿನ ವಿಜ್ಞಾನ ಹೇಳೋದು, ಭಾರತದ ಭೂಭಾಗ ಅತ್ಯಂತ ಫಲವತ್ತತೆಯ ಭೂಭಾಗ ಎಂದು ಹೇಳ್ತಾರೆ. ಯಾಕೆ ಈ ಕಾರಣ ಅಂತ ನೋಡಿದಾಗ, ಬಹಳ ಪುರಾತನದಲ್ಲಿ, ವೇದಗಳಲ್ಲಿ ಮತ್ತು ನಮ್ಮ ಆಚರಣೆಗಳಲ್ಲಿ ನಡ್ಕೊಂಡ್ಬಂದಿರೋದೇನು ಅಂತಂದರೆ, ನಾವು ರೈತರು ಪ್ರಕೃತಿ ಮತ್ತು ಸಂಸ್ಕೃತಿಯ ಆಚರಣೆಯನ್ನು ಮಾಡ್ತಾ ಬಂದಿರುವ ಪರಂಪರೆ ನಮ್ಮದಾಗಿದೆ. ಅದರಲ್ಲೂ ವಿಶೇಷವಾಗಿ ಪ್ರಕೃತಿ ಅಂತಂದರೆ ನಾವು ಭೂತಾಯಿ, ಭೂಮಾತೆ ಅಂತ ಕರೆಯುವಂತಹ ಈ ಪ್ರಕೃತಿ ಆರಾಧಕರ ಆಗಿದ್ದು ಮತ್ತು ಆಚರಣೆಯನ್ನು ಕೂಡ ಮಾಡ್ತಾ ಇದ್ದೀವಿ. ಆತ್ಮೀಯ ರೈತ ಬಾಂಧವರೇ, ಈಗ ಬರುವಂತಹ ವಸಂತ ಋತುವಿಂದ ಮಾವಿನ ಮರ ಚಿಗುರೊಡೆಯುತ್ತದೆ, ಕೋಗಿಲೆ ವಸಂತ ಗಾನವನ್ನು ಪ್ರಾರಂಭಿಸುತ್ತದೆ. ಹೊಸ ವರುಷಕ್ಕೆ ಅದರಲ್ಲೂ ವಿಶೇಷವಾಗಿ ಎಲ್ಲ ಕೃಷಿ ಬಾಂಧವರು ತಮ್ಮ ಇಡೀ ವರ್ಷದ ಕೃಷಿ ಚಟುವಟಿಕೆಗಳನ್ನು ಪ್ರಾರಂಭಿಸುವಂತಹ ಹೊಸತನದ ಸಮಯ ಪ್ರಾರಂಭವಾಗಿದೆ. ಖಂಡಿತವಾಗಿಯೂ ಈ ವರ್ಷದ ಸಂವತ್ಸರವು ಎಲ್ಲರಲ್ಲೂ ವಿಶ್ವಾಸವನ್ನು ಕೊಟ್ಟು ಯುಗಾದಿ ಹಬ್ಬವನ್ನು ಆಚರಿಸೋಣ ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ಲರಿಗೂ ಹಬ್ಬದ ಶುಭಾಶಯಗಳು.
ನಾಡಿನ ಸಮಸ್ತ ಜನತೆಗೆ ನೂತನ ಶ್ರೀ ವಿಶ್ವಾವಸು ನಾಮ ಸಂವತ್ಸರ ಯುಗಾದಿ ಹಬ್ಬ ಹಾಗೂ ರಂಜಾನ್ ಹಬ್ಬದ ಶುಭಾಶಯಗಳು. ಶುಭ ಕೋರುವವರು ಗೋಪಾಲಕೃಷ್ಣ ಬೇಳೂರು, ಅಧ್ಯಕ್ಷರು, ಕರ್ನಾಟಕ ರಾಜ್ಯ ಅರಣ್ಯ ಕೈಗಾರಿಕಾ ನಿಗಮ ನಿಯಮಿತ, ಶಾಸಕರು, ಸಾಗರ ವಿಧಾನಸಭಾ ಕ್ಷೇತ್ರ. ನಾಡಿನ ಸಮಸ್ತ ಜನತೆಗೆ ನೂತನ ಶ್ರೀ ವಿಶ್ವಾವಸು ನಾಮ ಸಂವತ್ಸರ ಯುಗಾದಿ ಹಬ್ಬದ ಹಾಗೂ ರಂಜಾನ್ ಹಬ್ಬದ ಶುಭಾಶಯಗಳು. ಶುಭ ಕೋರುವವರು ಆರ್ ಎಂ ಮಂಜುನಾಥ ಗೌಡ, ಅಧ್ಯಕ್ಷರು, ಡಿಸಿಸಿ ಬ್ಯಾಂಕ್ ಮತ್ತು ಮಲೆನಾಡು ಪ್ರದೇಶಾಭಿವೃದ್ಧಿ ಮಂಡಳಿ, ಶಿವಮೊಗ್ಗ.
Vasavi public school, ಕೋಟೆ ರಸ್ತೆ, ಶಿವಮೊಗ್ಗ. ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ನರ್ಸರಿಯಿಂದ ಹತ್ತನೇ ತರಗತಿಯವರೆಗೆ ಅಡ್ಮಿಷನ್ ಆರಂಭವಾಗಿದೆ. ಆತ್ಮವಿಶ್ವಾಸದ ಶಿಕ್ಷಣಕ್ಕಾಗಿ ನಿಮ್ಮ ಮಕ್ಕಳನ್ನು ವಾಸವಿ ಪಬ್ಲಿಕ್ ಸ್ಕೂಲ್ಗೆ ದಾಖಲಿಸಿ. ಸಂಪರ್ಕಿಸಿ nine seven four two one five one four two one, double nine one six five one four zero double six.